ಈ ಜೋಡಿ ನೋಡಿದ್ರೆ ಇವರು ಡಿವೋರ್ಸ್ ತಗೋತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಮೊದಲು ಶಿಖರ್ ಧವನ್, ಆಮೇಲೆ hardik pandya, ಈಗ yuzvendra chahal. ಈ ಜೋಡಿಗಳೆಲ್ಲ ಬೇರೆ ಆಗೋದಕ್ಕೂ ನಮ್ ಹಿರಿಯರು ಹೇಳಿರೋ ಗಾದೆ ಮಾತನ್ನ ನೋಡಿದ್ರೆ ಎಷ್ಟು ಹೊಂದಾಣಿಕೆ ಇದೆ ಅಂತ ನಮ್ಗೆ ಅನ್ಸುತ್ತೆ. ಅದೇನ್ ನೋಡೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರ್ನಲ್ಲಿ ಯುಜ್ವೇಂದರ್ ಹಾಗೂ ಧನಶ್ರೀ ಅವರು ಮದುವೆ ಆಗ್ತಾರೆ. ಅವರ ಎಲ್ಲಾ ಫಂಕ್ಷನ್ಗಳು ಧನಶ್ರೀ ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಪಬ್ಲಿಷ್ ಆಗುತ್ತೆ. ಅವರ ಕಪಲ್ ವಿಡಿಯೋಸ್, ಎಲ್ಲ ಥರ ಫೋಟೋಸ್ ಇದೆಲ್ಲ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಪಬ್ಲಿಷ್ ಆಗುತ್ತೆ. hardik pandya ವಿಷಯದಲ್ಲಿ ನತಾಶಾ ಯೂಟ್ಯೂಬ್ ಚಾನೆಲ್ನಲ್ಲಿ ಅವರ ಮದುವೆ ಎಲ್ಲ ವಿಡಿಯೋಗಳು ಡೈರೆಕ್ಟ್ ರಿಲೇ ಆಗಿತ್ತು. ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಜೀವನವನ್ನ ಹಾಕಿದಾರೋ ಅವ್ರ ಡಿವೋರ್ಸ್ ಆಗಿದೆ. ಅದೇ ವಿಪರೀತವಾಗಿ ಈ ಜೋಡಿಗಳನ್ನ ನೋಡಿದ್ರೆ, ಅಂದ್ರೆ ವಿರಾಟ್ ಕೊಹ್ಲಿ ಅನುಷ್ಕಾ, ಧೋನಿ ಸಾಕ್ಷಿ, ಈ ಜೋಡಿಗಳು ವಿಪರೀತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋದಿಲ್ಲ. ಎಷ್ಟೋ ಜನ ದೃಷ್ಟಿದೋಷ ಇವೆಲ್ಲ ನಂಬೋದಿಲ್ಲ. ಆದರೆ ನಮ್ ಹಿರಿಯರು ಗಾದೆ ಮಾತಲ್ಲೇ ಹೇಳಿದ್ದಾರೆ. ಗಾದೆ ಮಾತನ್ನ ನಾವು ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಗಾದೆ ಲೈಫ್ ಎಕ್ಸ್ಪೀರಿಯನ್ಸಸ್ ಇಂದ ಬರ್ದಿರೋದು. भोजन ಭಜನ್ खज़ाना यारी ये सब पर्दे के अधिकारी. ಭೋಜನ ಏಕಾಂತದಲ್ಲಿ, ಭಜನೆ ಏಕಾಂತದಲ್ಲಿ, ಖಜಾನ ಏಕಾಂತದಲ್ಲಿ, ಯಾರಿ ಅದು ಕೂಡ ಏಕಾಂತದಲ್ಲಿ.